ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಇವಾಗ ಬಂದ್ಬಿಟ್ಟು ನಾವು ಈ ವಿಡಿಯೋದಲ್ಲಿ ಯಾವ್ದಾದ್ರು ಟಾಪಿಕ್ ಬಗ್ಗೆ ನೋಡ್ತಿದ್ದೀವಿ ಅಂದರೆ, ಕಾಂಗ್ರೆಸ್ ಅವ್ರು ಕೊಟ್ಟ ಐದು ಗ್ಯಾರಂಟಿಯಲ್ಲಿ ಇದು ಲಾಸ್ಟ್ ಗ್ಯಾರಂಟಿ ಬಂದ್ಬಿಟ್ಟು ಯುವನಿಧಿ ಆಗಿರುತ್ತೆ. ಇದು ಯುವನಿಧಿ ಬಂದ್ಬಿಟ್ಟು ಪರ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಅಪ್ಲೈ ಆಗೋದಿಲ್ಲ. ಇದು ಬಂದ್ಬಿಟ್ಟು ಖಂಡಿತ ಡಿಗ್ರಿ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳಿಗೆ ಇದು ಲಭ್ಯವಾಗಿರುತ್ತೆ. ಈ ಸ್ಕೀಮ್ ಬಂದ್ಬಿಟ್ಟು ಯಾರ್ಯಾರು ಡಿಗ್ರಿ ಮತ್ತು ಡಿಪ್ಲೊಮಾ ವಿದ್ಯಾರ್ಥಿಗಳು ತೇರ್ಗಡೆ ಆಗಿರ್ತೀರೋ ಅಂಥ ವಿದ್ಯಾರ್ಥಿಗಳು ಡಿಸೆಂಬರ್ ಇಪ್ಪತ್ತೊಂದನೇ ತಾರೀಕು ಹೇಳಿದರು. ಇವಾಗ ಬಂದ್ಬಿಟ್ಟು ಇಪ್ಪತ್ತಾರನೇ ತಾರೀಕು ಆದರೂ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಅಫಿಷಿಯಲ್ ಆಗಿ ಗೌರ್ಮೆಂಟಿಂದ ಕಡೆಯಿಂದ ನಮಗೆ ನೋಟಿಫೈ ಆಗಿದೆ. ಇವಾಗ ಬಂದ್ಬಿಟ್ಟು ಎಲ್ಲರೂ ಇಪ್ಪತ್ತಾರನೇ ತಾರೀಕು ಬಂದ್ಬಿಟ್ಟು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಪ್ರತಿಯೊಂದು ವಿದ್ಯಾರ್ಥಿಗಳು, ಕಂಪ್ಲೀಟ್ ಆಗಿರುವ ವಿದ್ಯಾರ್ಥಿಗಳು ಖಂಡಿತವಾಗಿ ನೀವು ಅಪ್ಲೈ ಮಾಡ್ಕೊಂಬಿಡಿ. ಇದೇ ನಾನು ಇದೇನೋ ನಿಮಗೆ ಅಪ್ಲೈ ಮಾಡೋದು ಗೊತ್ತಿಲ್ಲ ಮತ್ತು ಇದಕ್ಕೆ ಯಾವ್ದನ ಆನ್ಲೈನ್ ಮುಖಾಂತರ ನೀವೇ ಅಪ್ಲೈ ಮಾಡೋದು ವಿಡಿಯೋ ಬಂದಿದ್ದರೆ ನಾನು live live video demo video ನಿಮಗೆ ಮಾಡಿ ತೋರಿಸ್ತೀನಿ. ದಯಮಾಡಿ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ತಪ್ಪದೆ ನೀವು S Emanvel creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ನೀವು ಕೊಡೋಂಥ ಸಬ್ಸ್ಕ್ರೈಬ್ ಮತ್ತು ಲೈಕ್ನಿಂದ ನಿಮ್ಗೆ ಹೊಸ ರೀತಿಯಾದ ಅಪ್ಡೇಟ್ ಕೊಡೋದಕ್ಕೆ ಸಾಧ್ಯ ಆಗ್ತಿದೆ. ತಪ್ಪದೆ ನೀವು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ನೋಡಿ ಫ್ರೆಂಡ್ಸ್, ಇವಾಗ ಬಂದುಬಿಟ್ಟು ನಾವು ಯುವನಿಧಿಯಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ ಕೇಳೋದೇನೆಂದರೆ ಇದಕ್ಕೆಲ್ಲ ಯಾವೆಲ್ಲ ಡಾಕ್ಯುಮೆಂಟ್ ಕೇಳ್ತಾರೆ ಅಂತ ತುಂಬ ಜನ ಕೇಳ್ತಿದ್ರು. ಇದಕ್ಕೆ ಬಂದುಬಿಟ್ಟು ನೀವು ಕನಿಷ್ಠವಾಗಿ S L C, P U C ಮತ್ತು ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಕಂಪಲ್ಸರಿ ಬೇಕಾಗಿರುತ್ತೆ. ಇವಾಗ ಮತ್ತು ಆಧಾರ್ ಕಾರ್ಡ್ ಪಾ ಆಧಾರ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್ಕು, ಜಾತಿ ಆದಾಯ ಪ್ರಮಾಣ ಪತ್ರ ಮತ್ತು ಅದಕ್ಕೆ ಕಂಪಲ್ಸರಿ ಈ ಡ ಇವೆಲ್ಲ ಡಾಕ್ಯುಮೆಂಟ್ ಎಲ್ಲ ರೆಡಿ ಮಾಡಿಕೊಂಡು ನೀವು ಅಪ್ಲೈ ಆದರೂ ಮಾಡ್ಕೊಂಬಿಡಿ. ಪ್ರತಿಯೊಬ್ಬ ವಿದ್ಯಾರ್ಥಿ ಮಿಸ್ ಮಾಡದೆ ಅಪ್ಲೈ ಮಾಡಿಕೊಂಡ್ರೆ ಖಂಡಿತ ಈ ಸ್ಕೀಮ್ ಮೂರು ಸಾವಿರ ಅಮೌಂಟ್ ಆದರೂ ಡಿಗ್ರಿ ವಿದ್ಯಾರ್ಥಿಗಳು ಖಂಡಿತ ಬಂದೇ ಬರುತ್ತೆ. ಮತ್ತು ನೀವು ಡಿಪ್ಲೊಮಾ ಏನೋ ಕಂಪ್ಲೀಟ್ ಮಾಡಿದರೆ ತೌಸಂಡ್ ಫೈವ್ ಹಂಡ್ರೆಡ್ ಖಂಡಿತ ಬಂದೇ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ನೀವು S Emanvel creation YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಮೂಲಕ ಅಪ್ಡೇಟ್ ಆಗುತ್ತೆ. ತಪ್ಪದೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ.